ಮಕ್ಕಳನ್ನ ಕಾಡುವ ಸಮಸ್ಯೆಗಳಲ್ಲಿ ಜಂತು ಹುಳುವಿನ ಬಾಧೆ ಕೂಡ ಒಂದು. ಈ ಸಮಸ್ಯೆಯಿಂದ ಮಕ್ಕಳನ್ನ ಮುಕ್ತರನ್ನಾಗಿ ಮಾಡಲು ಕರುಳು ಸೇರಿ ಕಾಡುವ ಜಂತು ಹುಳು ನಿವಾರಣೆ ಬಗ್ಗೆ ಡೀಟೈಲ್ಸ್ ಇಲ್ಲಿದೆ.
ಮಕ್ಕಳ ಕರುಳು ಸೇರಿ ಕಾಡುವ ಜಂತುಹುಳು. ಮಕ್ಕಳಲ್ಲಿ ಜಂತುಹುಳು ನಿವಾರಣೆ ಹೇಗೆ? ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾಗಿ ಕಾಡುವ ಸಮಸ್ಯೆ ಎಂದರೆ ಅದುವೇ ಜಂತುಹುಳದ ಸಮಸ್ಯೆ. ಹುಳುಗಳು ಪರಾವಲಂಬಿ ಜೀವಿಗಳಾಗಿದ್ದು ಆಹಾರ ಮತ್ತು ಉಳಿವಿಗಾಗಿ ಮಾನವನ ಕರುಳಿನಲ್ಲಿ ವಾಸಿಸುತ್ತವೆ. ಹುಳುಗಳು ಮಾನವ ದೇಹಕ್ಕೆ ಮೀಸಲಾದ ಪೋಷಕಾಂಶಗಳನ್ನು ಸೇವಿಸಿ ಬದುಕೋದ್ರಿಂದಾಗಿ ಮಕ್ಕಳಿಗೆ ಹೊಟ್ಟೆ ನೋವು, ಬೇಧಿ, ನೆಗಡಿ, ಜ್ವರ ಇಂಥ ಮತ್ತಿತರ ಆರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಳ್ತವೆ. ಒಂದ್ ವೇಳೆ ಈ ಸಮಸ್ಯೆಯು ಅತಿಯಾದ್ರೆ ರಕ್ತಹೀನತೆ, ಅಪೌಷ್ಟಿಕತೆ, ದೈಹಿಕ ಮತ್ತು ಮಾನಸಿಕ ಅಸಮತೋಲನಕ್ಕೂ ಕಾರಣವಾಗಬಹುದು. ಜಂತುಹುಳು ಸಮಸ್ಯೆ ಆರಂಭವಾದ್ರೆ ಮಕ್ಕಳ ಆರೋಗ್ಯ ಕಾಪಾಡುವುದು ತುಸು ಕಷ್ಟದ ಕೆಲಸ. ಹೊಟ್ಟೆ ಹುಳು ಎಂತಲೂ ಕರೆಯುವ ಈ ಸಮಸ್ಯೆ ಹೆಚ್ಚು ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹೊಟ್ಟೆ ನೋವು, ವಾಂತಿ, ಬೇದಿಯಂಥ ಅನಾರೋಗ್ಯ ಉಂಟಾಗುವಂತೆ ಮಾಡುತ್ತೆ. ಹೀಗಿದ್ದಾಗ ತಕ್ಷಣ ವೈದ್ಯರನ್ನ ಸಂಪರ್ಕಿಸುವುದು ಒಳಿತು. ಆದರೆ ಹೊಟ್ಟೆ ಹುಳು ಅಥವಾ ಜಂತು ಹುಳುಗಳ ನಿವಾರಣೆಗೆ ಒಂದಷ್ಟು ಮನೆಮದ್ದುಗಳು ಇವೆ. ಅವನ್ನ ತಿಳಿದುಕೊಂಡ್ರೆ ಮಗು ಕಷ್ಟಪಡೋದನ್ನ ತಡೆಯಬಹುದಾಗಿದೆ. ಜಂತು ಹುಳುಗಳು ಕೆಲವೊಮ್ಮೆ ದೊಡ್ಡವರಲ್ಲಿಯೂ ಕಾಣಿಸಿಕೊಳ್ಳುತ್ತೆ. ಇನ್ನು ಜಂತು ಹುಳು ಉಂಟಾಗಲು ಕಾರಣ ಹಾಗೆಯೇ ಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ, ಮೊದಲಿಗೆ ಕಾರಣಗಳನ್ನ ನೋಡೋದಾದ್ರೆ, ಅಶುಚಿತ್ವದ ನೀರು ಅಥವಾ ಆಹಾರವನ್ನ ಸೇವಿಸೋದು, ಬೇಯಿಸದ ಮಾಂಸವನ್ನ ತಿನ್ನೋದು, ಸರಿಯಾಗಿ ಕೈಗಳನ್ನ ತೊಳೆಯದೇ ಇರೋದು, ಅನುಚಿತ ನೈರ್ಮಲ್ಯ, ಆಟದ ಮೈದಾನದಲ್ಲಿನ ಸೂಕ್ಷ್ಮಜೀವಿಗಳು, ಮಣ್ಣಿನಲ್ಲಿರುವ ಪರಾವಲಂಬಿ ಮೊಟ್ಟೆಗಳಂತಹ ಸೂಕ್ಷ್ಮಾಣುಗಳ ಮೇಲ್ಮೈಯನ್ನ ಸಂಪರ್ಕಿಸಿ ಮಕ್ಕಳಲ್ಲಿ ಹೆಚ್ಚಾಗಿ ಜಂತು ಹುಳುವಿನ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ಇನ್ನು ಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ, ಪದೇ ಪದೇ ಬೇದಿ ಕಾಣಿಸಿಕೊಳ್ಳೋದು, ಕೆಟ್ಟ ಉಸಿರಾಟ, ವಾಂತಿ, ತಲೆನೋವು, ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್, ಸದಾ ಹೊಟ್ಟೆ ಹಸಿವು, ಇದಕ್ಕಿದ್ದ ಹಾಗೆ ದೇಹದ ತೂಕ ಕುಸಿಯುವುದು, ಇವು ಮಕ್ಕಳಲ್ಲಿ ಜಂತುಹುಳು ಆಗಿದ್ರೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಲಕ್ಷಣಗಳಾಗಿವೆ. ಹಾಗಿದ್ರೆ ಈ ಸಮಸ್ಯೆಗೆ ಮನೆಮದ್ದುಗಳೇನು ಅಂತ ಕೇಳಿದ್ರೆ, ಪರಂಗಿಕಾಯಿ ಮತ್ತು ಜೇನುತುಪ್ಪ. ಹೌದು, ಪಪಾಯ ಅಥವಾ ಪರಂಗಿಕಾಯಿಯನ್ನು ತಂದು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಸಣ್ಣದಾಗಿ ಕತ್ತರಿಸಿಟ್ಟುಕೊಳ್ಳಿ. ನಂತರ ಅದನ್ನ ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ಳಿ. ರುಬ್ಬಿಕೊಂಡ ರಸಕ್ಕೆ 1 ಚಮಚ ಜೇನುತುಪ್ಪ ಸೇರಿಸಿ ಸೇವಿಸಿ. ಇದರಿಂದ ಬೆರಳೆಣಿಕೆಯಷ್ಟು ದಿನಗಳಲ್ಲಿ ಜಂತು ಹುಳುವಿನ ಸಮಸ್ಯೆಯನ್ನ ನಿವಾರಿಸಬಹುದು. ನೆನಪಿಡಿ, ಮಕ್ಕಳಿಗೆ ಕೊಡುವಾಗ ಕಡಿಮೆ ಪ್ರಮಾಣದಲ್ಲಿ, ಮಿತ ಪ್ರಮಾಣದಲ್ಲಿ ಕೊಡಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.